ಯವ್ವಾರೆ ಏನಾಡ ಮಳೆ ವಹಿಸ್ತೀನ.
ಮಳೆ ಹಚ್ಚಿ ಹೊಡೆದ್ ಬಿಡ್ತು.
ಹಾಂ,
ಈಗ ನೋಡಿ 3 ದಿನ ಆಯ್ತು ಬಿಸಿಲು ಕಟ್ಯಾಕತೈತಿ, ಹೊರಗ ಹೋಗಕ್ಕಾಗವಲ್ತು, ಏನ್ ಕೆಲ್ಸನ ಮಾಡಕ್ಕಾಗಲ್ತಿರ ಸಲಾಗಿ.
ಈಗ
ಇದೇನು ಬೇಗೋರ
ಹಿಂದ ಮುಂದ ಬೆನ್ನ ಹತ್ತಿ ಬಿಟ್ರಲ್ಲ.
ಆಕಿ ನಿಂದಿಂದ ಹೊಂಟಾನಲ್ಲ ಇವ ಏನ?
ಹೌದಾ, ಆಕಿದ ಏನೋ ಆಗಿಲ್ಲ ಕಾಣಿಸುತ್ತ.
ಏನಾಗಿಲ್ಲ ಇನ್ನ.
ಏ ಹಿಂದ್ ಬೆನ್ನತ್ಲಿ ಬಿಡ್ಬೆ, ಏನಾಗಲ್ಲ.
ಹೇಯ್ ನಾಳೆ ನೋಡಿದಾಗ ಫಸ್ಟ್ ನೈಟ್ ಐತೆ, ಆ ಮುದುಕ ನಿನ್ನ ಏನಾಗಿಲ್ಲ. ಇವ ನೋಡಿದ್ರ ಆಕಿನಿಂದ
ಅವ ಎಂಜಾಯ್ ಮಾಡ್ಲಿ ಬಿಡು, ಸಣ್ಣ ಏಜ್ ಐತ ಒಂದ್ ಇನ್ನು.
ಅಲ್ಲೋ ಆಕಿಂದು ಮದುವೆ ಆಗೈತಿ, ಇವ ನೋಡ್ರ ಹಿಂದಿಂದ ಬೆನ್ನತ್ತೇನ. ಬಾ ಬೇಗೋರಮ್ಮ ಏನಾಗುತ್ತೆ ನೋಡಂಬ, ಎಲ್ಲಿಗೆ ಹೊಂಟ ಏನು ಮಾಡೇ ಇಲ್ಲ, ಬರ್ರಿ ನೋಡಂಬ ಎಲ್ಲಿಗೆ ಹೋಗಿರ್ತಾರ.
ನಡಿ, ಆ ಮುದೇವ ಏನೋ ಏನೂ ಮಾಡಿಲ್ಲ ಅನ್ಸುತ್ತ. ನೋಡೋಣ ನಡ್ರಿ ಏನ್ ಮಾಡ್ತಾರ.
ಅಲ್ಲಿ ಬೇಗೋರಮ್ಮ ಇವ್ರು ಹಿಂಗ ಇನ್ನ ಎಷ್ಟು ದೂರ ಅಂತ ಹೋಗ್ತಾರ, ನನ್ಗಂತೂ ಕಾಲು ನೋಯಕತ್ತಿದ್ವು ಯವ್ವ.
ಅಲ್ಲ, ಮಾನ್ಯರ ಲಗ್ನ ಆಗೈತೆ, ಆ ಹುಡುಗಿ ಏನೋ ಆಗಿಲ್ಲ ಅನ್ಸುತ್ತೆ.
ನೋಡಲ್ಲ ಹಿಂದಿಂದ ಹೆಂಗ್ ಹೊಂಟಾರ.
ಹೌದು ನೋಡ,
ಏ ಅಕ್ಕಿ ನೋಡ್ಲಕ್ ಚಂದ ಅಳ ಬೇ.
ಚಂದ ಅದಾಳ ಅಂದ್ರೆ ಹಿಂದಿಂದ ಹೋಗ್ಬೇಕನ?
ಚಂದದ ಅಂದ್ರ ಲಗ್ನ ಆದ ಹುಡುಗಿಗೆ ಹಿಂದಿಂದ ಹೋಗ್ಕನ
ಹಾ ಹಾ
ಅಯ್ಯ ನೀವಿಬ್ರು ಚಲೋ ಇಲ್ಲ ನೋಡು.
ಹಾ ಚಲೋ ಇಲ್ಲ ಅಂತಿ, ನಮ್ಗ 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 ಚಲೋ ಇಲ್ಲ ಅಂತಿ.
ಏ ಏ ಚಲೋ ಚಲೋ ಈಗ ಚಲೋ ಈಗ
ಚಲೋ ಇಲ್ಲ ಚಂದ ಇದೆ ಬರ್ರಿ ಇದನ್ನ ಮಾಡಿ ನೀನು.
ಏನು ಬಗ್ಗೆ ಚಲೋ ಏನಂದ್ರು ಹೊಡಿತೀವಿ, ಚಲೋ ಇಲ್ಲ ಅಂದ್ರೂ ಹೊಡಿತೀವಿ.
ಹಿಂಗ.
ಏನು ಒಂದು
ಅದು ಸಂದರ್ಭ ತಕ್ಕಂಗೆ ಹೇಳ್ಬೇಕು, ಹೆಂಗ್ ಬೇಕಂಗೆ ಹೇಳೋದಲ್ಲ.
Hello madam, hello madam,
ನಿಂತ್ಕೋಬೇಕರಮ್ಮ ನಿಂತ್ಕರಿ.
ಏ ಏನೋ ಮಾಡ್ತಾರ ತಡಿ ಅವ್ರು, ನೋಡಣ.
ಹಾಂ ಇವ್ರೇನು ಇವ್ರು ಏನೋ ಮಾಡ್ತಾರಂತ ನಾವು ಬಂದ್ರೆ ಹಿಂದಿಂದ ಇವ್ರು ಏನೋ ಮಾತಾಡ್ಕೊಂಡ್ ತಿಂತಾರಲ್ ಬೇ.
ಹೌದು ನೋಡ, ಅಲ್ಲ ನಾವು ಅದಕ್ಕಂತೇಳ ಅದಕ್ಕೆ ಕೆರೆಸಿಟ್ಟಿಗೆ ಓಡೋಡಿ ಬಂದು ನೋಡ್ಬೇಕು ತಡಿ ಅಂತೇಳಿ ಎಂದು ಫಲ ಮಾಡ್ಕೊಂಬಂದ್ರ ಅವು.
ನೋಡಿ ಏನೋ ಮಾತಾಡ್ಕೊಂಡ್ ನಿಂತಾರ ಇವ್ರು, ಏನೋ ಮಾಡವಲ್ರಿ.
ಹೌದು ನೋಡ.
ನೀ ನನ್ನ ಹಿಂದ್ಯಾಕೆ ಬರಕತ್ತಿ?
ನಾ ನಿಮಗೆ ಭಾಳ ಇಷ್ಟಪಡತ್ತೀನಿ ರೀ.
ಸೊ
ನನಗೆ ಯಾಕೋ ಡೌಟ್ ಆಗತೈತಿ.
ಏನಂತ?
ಅಕ್ಕಿ ನೋಡ್ದಾಗ ಬ್ಯಾಡ್ ಬ್ಯಾಡ್ ಅಂತಾಳ, ಇವ ನೋಡ್ದಾಗ ಮಾಡ್ ಮಾಡ್ ಅಂತಾನ.
ಹಾಂ ಹಾಂ ಹಾಂ, ಅವ ಮಾಡಂತ ನಾಕ್ ಬೇಡ ಅಂತ.
ನೋಡ್ ಮತ್ತೆ ಹೆಂಗ. ಅಲ್ಲಿ ಬೇ ನನ್ನ ಮಾತು ಕೇಳ್ಕೆ ಅರ್ಥ ಮಾಡ್ಕೋ, ಅವ್ರಿಬ್ರು ಏನೋ ನಡ್ಸ್ಯಾಗಲ್ಲಿ.
ಹೇಯ್ ಅಲ್ಲೇನು ನಡ್ಸಂದ್ ನಿನಗ?
ನಿನಗೆ ನಾ ಎಷ್ಟು ಸರಿ ಹೇಳಿ, ನನಗೆ ಹೇಳಿನಿಲ್ಲೋ ನನ್ನ ಮದ್ವೆ ಆಗೈತಿ, ನಾನು ಹಿಂದಿಂದ ಅಡ್ಡಾಡಕ್ ಹೋಗ್ಬೇಡ ಅಂತ. ಅಷ್ಟಕ್ಕೂ ನಾ ಹೋದಲ್ಲೇ ಬಂದಲ್ಲಿ ಹಿಂಗೆ ಬೆನ್ ಹತ್ತಿದ್ರೆ ನೋಡಿದ ಮಂದಿ ಏನು ಅನ್ಕೋತಾರ? ನಿಂಗೆ ಅಷ್ಟು ಸೆನ್ಸ್ ಇಲ್ಲ ತಿಳ್ಕೊಳ್ಳೋದು.
ನಾ ನಿಮ್ಗೆ ಅವತ್ತು ಹೇಳಿನಿಲ್ರಿ, ನಾ ನಿಮ್ಗೆ ಲವ್ ಮಾಡಕತ್ತೀನಿ, ಭಾಳ ಇಷ್ಟಪಡತ್ತೀನಿ ಅಂತ.
ಹೇಯ್ ನಡಿ,
ಏ ಹೊಡಿಬ್ಯಾಡ್ರಿ ನೋಡ್ರಿ ಅಲ್ಲಿ.
ಏನು ಬೇಕಂತ ಎಲ್ಲಿ ಅಲ್ಲಿ ಏನು ನಡ್ಸ್ಯಾರ್ರಿ? ಅವು ಏನೋ ಮಾತಾಡಕತ್ತಾವ ಲಗ್ನಕ್ಕೆ ಬಂದಿಲ್ಲ ಅಂತೇಳಿ.
ಏನು ನಡಿಸ ನಡಿ. ಹಾಂ
ಅವು ಫ್ರೆಂಡ ಏನೋ ಸುಡುಗಾಡ ಪರಿಚಯ ಇರ್ತಾವ, ಅವು ನಡ್ಸ್ಯಾರ. ಅದ್ರ ಇಂತಲ್ಲಿ ಇರ್ತಾರನ, ಎಲ್ಲಾರು ಸಂಧ್ಯಾಗ ಬಂದಾಗ ಎಲ್ಲಾರು ಹೋಗಿರ್ತಾರೆ, ಇಂತಲ್ಲಿ ಹೋಗ್ತಾರ ಏನ್ರಿ?
ಅದೆಲ್ಲ ಏನು ಆಗುದಿಲ್ಲ, ನಂಗೆ ಆಲ್ರೆಡಿ ಮದ್ವೆ ಆಗೈತಿ ತಿಳ್ಕೊ. ಆ ಮುದುಕ ಮನ್ಯಾಗ ಅದಾನ, ಗೊತ್ತಾತಂದ್ರ ಸುದ್ದಿ ಇದು ಸರಿ ಇರಂಗಿಲ್ಲ. ಹೋಗ್ ನೀನ್ ಪಾಡಿಗ್ ನೀ.
ನೀವು ಹ್ಞೂ ಅನ್ರಿ, ಆ ಮುದ್ಕಕ್ಕೆ ಒಂದು ಗತಿ ಕಾಣಿಸ್ತೀನಿ ರೀ ನಾ.
ಏ ಸುಮ್ಮನೆ ಮುಚ್ಕೊಂಡು ಹೋಗಪ್ಪ, ಇದೆಲ್ಲ ಆಗದೆ ಇರೋದು, ಹೋಗ್ ಸುಮ್ಮ.
ನೋಡ್ರಿ ಮೇಡಮ್, ಸರಿ ಇರಲ್ಲ ಇದು.
ಏ ಏನ್ ಮಾಡ್ಕೋತಿ ಮಾಡ್ಕೊ ಹೋಗಲೇ.
ನೋಡ್ರಿ ಮೇಡಮ್, ಇದೇ ಲಾಸ್ಟ್ ನಾ ಹೇಳಾಕತ್ತೀನಿ ನಿಮಗೆ.
ಏ ಏನ್ ಮಾಡ್ಕೋತಿ ಮಾಡ್ಕೊ ಹೋಗಲೇ.
ನೋಡ್ರಿ ಮೇಡಮ್, ಇದು ಲಾಸ್ಟ್ ಹೇಳಾಕತ್ತೀನಿ, ಸರಿ ಇರಂಗಿಲ್ಲ.
ಒಂದ್ಸರಿ ಹೇಳಾತೀನಿ ಕೇಳು, ಏನ್ ಮಾಡ್ಕೋತಿ ಮಾಡ್ಕೊ ಹೋಗು. ಇನ್ನೊಂದ್ಸರಿ ನನ್ನ ಹಿಂದೆ ಏನಾರು ಬಂದೆ ಅಂದ್ರೆ ಸರಿ ಇರಂಗಿಲ್ಲ, ನೆನ್ಪಿರ್ಲಿ. ಹೇಳಿದ್ ಕೇಳ್ತಿತ್ತಿಲ್ಲ, ಇಲ್ಲಿಂದ ರೈಟ್ ಹೇಳ.